ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಳೆದ ಹಲವು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಅಬ್ಬರಿಸುತ್ತಿದೆ. ಈ ನಡುವೆ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಓಬಣ್ಣನಹಳ್ಳಿ ಗ್ರಾಮದಲ್ಲಿ ನೆರೆ ಹಾವಳಿ ಸೃಷ್ಟಿಯಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಆಗಸ್ಟ್ ಇಪ್ಪತ್ತೊಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂಕ್ತ ಸೌಲಭ್ಯಕ್ಕಾಗಿ ಆಗ್ರಹಿಸಿ ಚಿತ್ರದುರ್ಗದ ಜಿಲ್ಲಾಡಳಿತಕ್ಕೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಗ್ರಾಮದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗ್ರಾಮಸ್ಥರು ಆಗಮಿಸಿ ಚಿತ್ರದುರ್ಗ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರನ್ನ ಭೇಟಿ ಮಾಡಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಗ್ರಾಮಕ್ಕೆ ಜೋಗಿಮಟ್ಟಿ ಅರಣ್ಯ ಪ್ರದೇಶದ ನೀರು ನುಗ್ಗುತ್ತಿದ್ದು ನಮ್ಮ ಪ್ರಾಣಕ್ಕೆ ಯಾವುದೇ ರಕ್ಷಣೆ ಇಲ್ಲ ಸ್ವಾಮಿ ಎಂದು ಮನವಿ ಮಾಡಿದ್ದಾರೆ. ಇದರಿಂದ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರು ಕೂಡಲೇ ಚಿತ್ರದುರ್ಗದ ತಹಶೀಲ್ದಾರ್ ಡಾಕ್ಟರ್ ನಾಗವೇಣಿ ಅವರನ್ನ ಕರೆಸಿ ಸೂಕ್ತ ಪರಿಹಾರದ ಸೌಲಭ್ಯ ನೀಡುವಂತೆಯೂ ಕೂಡ ಸೂಚನೆ ನೀಡಿದ್ದಾರೆ. ಈ ನಡುವೆ ನಮ್ಮ ಗ್ರಾಮಕ್ಕೆ ಮತ ಪಡೆದು ಹೋದ ಶಾಸಕರಾದ ಕೆಸಿ ವೀರೇಂದ್ರ ಪಪ್ಪಿಯವರು ಬಂದಿಲ್ಲ. ಅಷ್ಟೇ ಅಲ್ಲದೆ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಊರಿಗೆ ಬಂದು ನಮ್ಮ ಕಷ್ಟಗಳನ್ನು ಆಲಿಸಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಗುಡ್ಡ ಬೆಟ್ಟ ಜೋಗುಮಟ್ಟಿ ನಮ್ಮ ದುರ್ಗದ ದುರ್ಗದ ಪಕ್ಕನೇ ನಾವು ಇರೋದು. ಆ ಕಡೆ ಬಿದ್ದ ನೀರು ಎಲ್ಲ ಊರೊಳಗಿರೋದು. ಮೂರು ಹಳ್ಳ ಇದ್ದಾವೆ. ಹಳ್ಳದಲ್ಲಿ ಎಲ್ಲಿ ಅಂದ್ರೆ ಎಲ್ಲೇ ಬರ್ತವೆ ನೀರು. ಅದಕ್ಕೆ ಏನು ಚರಂಡಿಗಳು ಮಾಡಿಸಿಲ್ಲ, ಹಳ್ಳಕ್ಕೊಂದು ಡಕ್ ಮಾಡಿಸಿಲ್ಲ, ಏನೇನು ಮಾಡಿಸಿಲ್ಲ. ಈ ಎಮ್ ಎಲ್ ಎ ಸಾಹೇಬರು ತಿರುಗಿ ನೋಡಿಲ್ಲ ಊರಕ್ಕೆ, ಏನೇನಿಲ್ಲ. ಊಟದ್ದು ಸಮಸ್ಯೆ ಆಗೈತೆ. ಮಕ್ಕಳು ಬಟ್ಟೆ ಬರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದಾವೆ ನೀರುಗುಂಟೆ, ಏನೇನಿಲ್ಲ. ಎಲ್ ಎಮ್ ಎಲ್ ಎರ್ ಪತ್ತೆ ಇಲ್ಲ, ಗೆದ್ದಿದ್ದು ಒಂದೇ, ನಮ್ಮೂರಾಗ ಕಾಲಿಟ್ಟಿಲ್ಲ ಅವರು.
ಎಮ್ ಎಲ್ ಎ ಅವ್ರು ಬಂದಿದ್ರು? ಹ್ಮ್ ಇಂಥ ಪರಿಸ್ಥಿತಿ ಬಂದರೂ ಕೂಡ ಬಂದಿಲ್ಲ.
ಇಂಥ ಪರಿಸ್ಥಿತಿ ಕೂಡ ಬಂದರೂ ಬಂದೇ ಇಲ್ಲ.
ಯಾಕೆ ಅವ್ರ ಗಮನಕ್ಕೆ ತಂದಿಲ್ವಾ ನೀವು?
ಅವ್ರ ಗಮನಕ್ಕೆ ಬಂದಿದ್ವೋ ಇಲ್ವೋ ಗೊತ್ತಿಲ್ಲ, ಅವ್ರು ಬಂದೇ ಇಲ್ಲ.
ಹ್ಮ್ ಈಗ ಏನೇನ್ ಸಮಸ್ಯೆ ಆಗ್ತಾ ಇದೆ ಊರಾಗ?
ಊರಾಗೆ ಅದೇ ಹಳ್ಳ ನುಗ್ಗಿ ನೀರೆಲ್ಲ ಕೊಚ್ಕೊಂಡು ಹೋಗಿದಾವೆ, ಮನೆಗಳೆಲ್ಲ ಬಿದ್ದೋಗಿದ್ದಾವೆ, ನಮ್ಮನೇನು ನಾಶ ಆಗೈತೆ, ನಿಚ್ಚುಳಾಗಿದ್ದಾವೆ, ಬಟ್ಟೆ ಬರೆ ಏನಿಲ್ಲ, ತಿನ್ನಕ್ಕೆ ಊಟನೂ ಸಮೇತ ಇಲ್ಲ.
ಹ್ಮ್ ಹ್ಮ್ ಈಗ ಎಮ್ ಎಲ್ ಎ ಅವರು ಈಗ ಎಮ್ ಎಲ್ ಎ ಎಂ ಪಿ ಇವರು ಗೆದ್ದವರು ರಾಜಕಾರಣಿಗಳು.
ಅಂಥ ಪರಿಸ್ಥಿತಿಯಲ್ಲಿ ಇದೀವಿ. ಯಾರೂ ಬಂದಿಲ್ಲ, ರಾಜಕಾರಣಿಗಳು ಯಾರೂ ಬಂದಿಲ್ಲ, ಎಮ್ ಎಲ್ ಎ ಎಂ ಪಿ ಯಾರೂ ಬಂದಿಲ್ಲ.
ಆಯ್ತು.